ಹಾಯ್, ಹಲೋ, ನಮಸ್ತೆ. Welcome to Lakshmi Ammu vlogs. ನಾನು ನಿಮ್ಮ Lakshmi ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಹಾಗಲಕಾಯಿ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ಹಾಗೆ ಹಾಗಲಕಾಯಿ ಕೂಡ ಕಹಿ ಆಗಿರೋದಿಲ್ಲ, ತುಂಬ ಕಹಿನೂ ಅಲ್ಲ ಅಥವಾ ತುಂಬ ಖಾರನೂ ಅಲ್ಲ, ಸ್ವೀಟು ಅಲ್ಲ. ಮೀಡಿಯಮಾಗಿ ನೀವು ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕಹಿ ಇರೋದಿಲ್ಲ ಸಾ ಈ ಥರ ಹಾಗಲಕಾಯಿ ಕಾ ಗೊಜ್ಜು. ಇದನ್ನು ಸಾಂಬಾರು ಕೂಡ ಮಾಡ್ಕೊಬೋದು ನೀವು, ಅಥವಾ ಫ್ರೈ ಕೂಡ ಮಾಡ್ಕೊಬೋದು. ಸೊ ನಾನಿವತ್ತು ಗೊಜ್ಜನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಚಪಾತಿ, ಅನ್ನ, ದೋಸೆ ಅಥವಾ ರೈಸ್ ಯಾವ ಜೊತೆಲಾದರೂ ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಹಾಗೆ ನಮ್ಮ ಹೆಲ್ತು ಕೂಡ ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿರತ್ತೆ, ಹಾಗಲಕಾಯಿ ವಾರದಲ್ಲಿ ಅಥವಾ ತಿಂಗಳಲ್ಲಿ ಎರಡರಿಂದ ಮೂರು ಸಾರಿ ಆದರೂ ಮಾಡ್ಕೊಬೋದು. ಶುಗರ್ ಪೇಷೆಂಟ್ಗಳಿಗೆಲ್ಲ ಇದು ತುಂಬಾ ಒಳ್ಳೆಯದು ಹಾಗಲಕಾಯಿ. ಕ್ಯಾನ್ಸರು ಈ ಥರ ಏನಿರ್ತಾರೆ ಕಾಯಿಲೆ ಅದು ಅಂಥವರಿಗೆ ಈ ಥರ ಹಾಗಲಕಾಯಿನ ಮಾಡಿಕೊಡೋದ್ರಿಂದ ತುಂಬಾ ಅವರಿಗೆ ಒಳ್ಳೆಯದು. ಇನ್ನು ಪಿತ್ತ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ, ಪಿತ್ತ ಆಗಿಬಿಟ್ಟಿದೆ ಅಂತ ಹೇಳಿ. ಸೊ ಅಂಥವ್ರಿಗೆ ಕೂಡ ಒಳ್ಳೆಯದು ಈ ಹಾಗಲಕಾಯಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಹಾಗಲಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಕೂಡ ಬೇಯಿಸ್ಕೊಬೋದು, ಇಲ್ಲ ಟೈಮ್ ಇಲ್ಲ ಅನ್ನೋರು ಕುಕ್ಕರ್ನಲ್ಲಿ ಹಾಕಿ ಈ ಥರ ಒಂದು ವಿಷಿಲ್ನ ಬರ್ಸ್ಕೊಬೋದು. ಸೊ ಹಾಗಲಕಾಯಿನ ನಾನು ಮೇಲೆ ಸ್ವಲ್ಪ ಚೆನ್ನಾಗಿ ಎರೆದು, ಅಂದರೆ ನೀವು ಕ್ಯಾರೆಟು ಏನು ಎರಿತೀರ ಆ ಥರ ಸ್ವಲ್ಪ ಎರೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಬೇಕು. ಹಾಗೆ ಮಾಡೋದ್ರಿಂದ ವಿಷ ಆಗೋದಿಲ್ಲ. ಒಳಗಡೆ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನಿಲ್ಲಿ ಒಂದು ವಿಷಿಲ್ನ ಬೇಯಿಸ್ ಕೂಗಿಸ್ಕೊಂಡಿದ್ದೀನಿ. ಸೊ ನೋಡಿ, ಈಗ ಇದು ಬೆಂದಿದೆ. ಇವಾಗ ಇದು ನೀರು ಸಪ್ರೇಟು ಹಾಗೆ ಹಾಗಲಕಾಯಿ ಸಪ್ರೇಟು ಮಾಡ್ಕೊತಾ ಇದ್ದೀನಿ. ಇವಾಗ ಈ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಒಂದೆರಡು ಗ್ಲಾಸ್ ನೀರು ಹಾಕಬೇಕಾಗತ್ತೆ. ಸೊ ಹಾಗೆ ಮಾಡೋದ್ರಿಂದ ಸ್ವಲ್ಪ ವಿಷ ಎಲ್ಲ ಹೋಗುತ್ತೆ. ಇಲ್ಲ ನಮಗೆ ಕಹಿ ಇದ್ದರೂ ಪರವಾಗಿಲ್ಲ ಅನ್ನೋರು ಹಾಗೆ ಮಾಡ್ಕೊಬೋದು. ಇದು ಹಾಕೋದ್ರಿಂದ ಒಂದು ten to fifty fifty percent ಅಷ್ಟು ವಿಷ ಹೋಗುತ್ತೆ. ಸೊ ಈಗ ಇದನ್ನು ಚೆನ್ನಾಗಿ ಹಿಂಡಬೇಕಾಗತ್ತೆ. ಸೊ ಹಿಂಡಿ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಬಾಣಲಿಗೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಸೊ ಸಾಸಿವೆ ನಾನು ಫಸ್ಟ್ ಹೇಗೆ ಹೇಗೆ ಹಾಕ್ತೀನಿ ಅಂದರೆ ಅದು ಸಿಡಿದಬೇಕು. ಸಿಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸಿಡ್ದಾದ್ಮೇಲೆ ನಾನು ಆಯಿಲ್ನ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಆದಷ್ಟು ಕಹಿ ಒಡಿಬೇಕು ಹೋಗಬೇಕು ಅಂತ ಅಂದರೆ ಸೊ ನಾನಿವತ್ತು ಹೇಳ್ತಾ ಇರೋ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನೂ ಹಾಕೋದಿಲ್ಲ. ಈಗ ನಾನು ಇದಕ್ಕೆ ಸ್ವಲ್ಪ ಶು ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಗೊಜ್ಜಾಗಿರೋದ್ರಿಂದ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಾನೊಂದು ಮೂರು ಈರುಳ್ಳಿನ ಹಾಕಿದ್ದೀನಿ.
ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಈ ಥರ ಬ್ರೌನ್ ಕಲರ್ ಬರಬೇಕು. ಸೊ ಈಗ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಸೊ ನೋಡಿ, ಟೊಮೊಟೊ ಕೂಡ ನಾನೊಂದು ಮೂರು ತೊಗೊಂಡಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿ ಅಷ್ಟೇ. ಇದು ಫಾರಮ್ ಟೊಮೊಟೊ, ನಾಟಿ ಟೊಮೊಟೊ ಅಲ್ಲ. ನಾಟಿ ಆದರೆ ನೀವು ಒಂದು ಎರಡು ಹಾಕ್ಕೊಂಡ್ರು ಓಕೆ. ಇವಾಗ ಟೊಮೊಟೊ ಕೂಡ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಬೆಂದಿದೆ ಈಗ. ಇವಾಗ ಇದಕ್ಕೆ ಹಾಗಲಕಾಯಿ ಸಪ್ರೇಟ್ ಮಾಡಿಕೊಂಡು ಹಿಂಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಖಾರದ ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಹಾಗೆ ಸಾಂಬಾರು ಪೌಡರು, ಇದು ಮನೆಯಲ್ಲೇ ಮಾಡಿರೋದು ಸಾಂಬಾರು ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇವಾಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಹಾಗೆ ಹುಣಸೆಹಣ್ಣು ಸ್ವಲ್ಪ ನೆನೆಸಿ ಇಟ್ಟಿದ್ದೆ, ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ. ಆ ನೀರಲ್ಲೇ ಸಾಕಾಗತ್ತೆ. ಸ್ವಲ್ಪ ಗಟ್ಟಿ ಬೇಕು ಅಂತ ಅಂದರೆ, ಇಲ್ಲ ಅಂತ ಅಂದರೆ ನಿಮ್ಗೆ ಇನ್ನೂ ನೀರು ಕಂಟೆಸ್ಟ್ ಬೇಕು ಅಂತ ಅಂದರೆ ನೀರನ್ನು ಹಾಕ್ಕೊಬೋದು. ಸೊ ನಾನಿಲ್ಲಿ ಸ್ವಲ್ಪ ನೀರು ಬೇಕು ಆದ್ದರಿಂದ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆನ ಎಣ್ಣೆ ಬಿಟ್ಕೊಬೇಕು. ಅಲ್ಲಿ ತನಕ ಇದು ಸ್ವಲ್ಪ ಫ್ರೈ ಆಗಬೇಕಾಗತ್ತೆ, ಏಕೆಂದರೆ ಮಸಾಲೆ ಆ್ಯಡ್ ಮಾಡಿರ್ತೀವಲ್ಲ ಆದ್ದರಿಂದ. ಸೊ ಇದು ಎಣ್ಣೆ ಬಿಟ್ಕೊತಾ ಇದೆ. ಇವಾಗ ನಾನಿದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಹಾಕೋದ್ರಿಂದನೂ ಕೂಡ ಕಹಿ ಇರೋದಿಲ್ಲ, ಮೀಡಿಯಮಾಗಿ ಇರುತ್ತೆ. ಆದ್ದರಿಂದ ತೆಂಗಿನ ತುರಿನ ಹಾಕಿದ್ದೀನಿ. ತೆಂಗಿನ ತುರಿ ಆಮೇಲೆ ಹುಣಸೆಹಣ್ಣು ರಸ ಇದೆಲ್ಲ ಹಾಕೋದ್ರಿಂದ ಸ ಈಗ ಹಾಗಲಕಾಯಿ ಏನಿದೆ ಗೊಜ್ಜು ಅಥವಾ ಸಾಂಬಾರು ಅಥವಾ ಪಲ್ಯ, ಅದು ಸ್ವಲ್ಪ ಕಹಿ ಬರೋದಿಲ್ಲ, ಮೀಡಿಯಮಾಗಿ ಇರುತ್ತೆ. ಸೊ ನಮ್ಮ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ ಈಗ. ನೀವು ಇದನ್ನು ನೀರು ಕಂಟೆಸ್ಟೆ ಅಂದರೆ ಸ್ವಲ್ಪ ಸಾಂಬಾರು ಥರನೂ ಮಾಡ್ಕೊಬೋದು, ಇದು ಫ್ರೈ ಥರ. ಸೊ ನಾನಿದು ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ. ಇದು ನಾನು ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ. ಬೇಳೆ ಸಾಂಬಾರು ಜೊತೆ ಸ್ವಲ್ಪ ಸೈಡ್ ಡಿಶ್ ಡಿಶ್ಗೋಸ್ಕರ ಈ ಹಾಗಲಕಾಯಿ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಸೊ ಬೇಳೆ ಸಾಂಬಾರು ಕೂಡ ನಾನು ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದೇನಾದ್ರು ಬೇಕು ಅಂತ ಅಂದರೆ ಸೊ ಹೋಗಿ ನೋಡ್ಬೋದು. ಬೇಳೆ ಸಾಂಬಾರು ಅಂದರೆ ಮೂಲಂಗಿ ಸಾಂಬಾರು, ಬೇಳೆ ಸಾಂಬಾರು ಎರಡೂ ಕೂಡ ಹಾಕಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸೈಡ್ ಡಿಶಸ್ ಬೇಕು ಅಂತ ಅದ್ರ ಜೊತೆ ಕೂಡ ಮಾಡ್ಕೊಬೋದು. ಇಲ್ಲ ದೋಸೆ, ಚಪಾತಿ, ರೈಸು ಈ ಥರ ಕೂಡ, ಆ ಥರ ಸೈಡ್ ಡಿಶಸ್ ಕೂಡ ಮಾಡ್ಕೊಬೋದು ನೀವು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.